ರಾಜ್ಯದಲ್ಲಿ ಸರ್ಕಾರ KSRTC ಬಸ್ಗಳ ಸಂಚಾರದ ಬೆಲೆಯನ್ನು ಕೂಡ ಏನಂತಂದರೆ ಹೆಚ್ಚಳ ಮಾಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಮುಳುಗಡೆ ನಗರಿ ಬಾಗಲಕೋಟೆಯಲ್ಲಿ ಜನ ಏನು ಹೇಳ್ತಾರೆ ಅನ್ನೋಂಥದ್ದು ಕೇಳೋಣ. ನಾವೀಗ ಏನೋ ದೃಶ್ಯದಲ್ಲಿ ತೋರಿಸ್ತದ್ವೆ. ನಾವೀಗ ನವನಗರದ ಬಾಗಲಕೋಟೆಯ ಬಸ್ ನಿಲ್ದಾಣದಲ್ಲಿದ್ದೇವೆ. ಸಾಕಷ್ಟು ಜನರು ಕೂಡ ಇಲ್ಲಿರುವಂಥದ್ದು. ಇವುಗಳ ಮಧ್ಯೆ ಏನು ಸರ್ಕಾರ ನಿನ್ನೆಯಿಂದ ಏನೊಂದು ಸಾರಿಗೆ ಬಸ್ ದರದ ಹೆಚ್ಚಳವನ್ನು ಮಾಡಿರುವಂಥದ್ದು, 15% ಹೆಚ್ಚಳ ಮಾಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇಲ್ಲಿ ನಮ್ಮ ಜೊತೆಗೆ ಏನಂತಂದರೆ ಸಾರ್ವಜನಿಕರಿದ್ದಾರೆ. ಅವ್ರು ಏನಂತಾರೆ, ಪ್ರಯಾಣಿಕರು ಏನು ಹೇಳ್ತಾರೆ ಅನ್ನೋಂಥದ್ದನ್ನು ಕೇಳೋಣ. ಸರ್, ಇವತ್ತಿನ ದಿವಸ ಸರ್ಕಾರ ಬಸ್ಸಿನ ಪ್ರಯಾಣ ದರವನ್ನು ಹೆಚ್ಚಳ ಮಾಡಿದೆ, ಏನು ಹೇಳ್ತೀರಿ?
ಇವತ್ತು ಸರ್ಕಾರ ಬಸ್ ದರ ಏರಿಸಿದ್ದು ಅತ್ಯಂತ ಅಕ್ಷಮ್ಯ ಅಪರಾಧ. ಯಾಕಂತಂದ್ರೆ ಸಾರ್ವಜನಿಕ ನಮಗಂತೂ ಭಾಳ ತೊಂದರೆ ಆಗುತ್ತೆ. ಈಗ ನಮ್ಮ ಮನ್ಯಾಗ 5 ಜನ ನಾವು ಗಂಡು ಮಕ್ಳು ಇದೀವಿ. ಈಗ ಬೇರೆ ಬೇರೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ. ಇವತ್ತಿನ ದಿಢೀರ್ನ ಬಸ್ ಪ್ರಯಾಣದಿಂದ ನಮಗೆ ಭಾಳ ಸಂಸಾರಕ್ಕೂ ತುಂಬ ಹೊರೆ ಆಯಿತು. ಮತ್ತು ಜೀವನ ಹೆಂಗೆ ನಡೆಸ್ಬೇಕು? ನಿರುದ್ಯೋಗಿ ಸಮಸ್ಯೆ ಭಾಳ ಐತಿ. ಮೊದಲು ಇಂಥದ್ರೊಳಗೆ ಜನರಿಗೆ ಉದ್ಯೋಗ ಇಲ್ಲ. ಮತ್ತು ಬಸ್ ದರ ಏರ್ಸೋದು, ಸರಾಯಿ ದರ ಏರ್ಸೋದು, ವಿದ್ಯುತ್ ದರ ಏರ್ಸೋದು, ಇವೆಲ್ಲ ಎದಕ್ಕೆ ಬೇಕು? ಎಲ್ಲೋ ಒಂದು ಕಡೆ ಫ್ರೀ ಕೊಡ್ತೀನಿ ಅಂತಾರೆ. ಫ್ರೀ ಅಂದ್ರೆ ಗಂಡು ಮಕ್ಳಿಗೆ ಏನು ಫ್ರೀ ಕೊಟ್ರೆ ಹೆಂಗಾರ ಹೇಳ್ಬೇಕದು ನಮ್ಮ ಸಿದ್ದರಾಮಯ್ಯವರು. ಇದು ಭಾಳ ಬೇಸರ ಸಂಗತಿ ಇವತ್ತಿನ ಬಸ್ ದರ ಏರ್ಸಿದ್ದು ನಮಗೆ.
ಆದರೆ ಮನೆ ಹೆಣ್ಮಕ್ಳು ಫ್ರೀಯಾಗಿ ಓಡಾಡ್ತಾರೆ, ಅನುಕೂಲ ಆಕತಿ ಅಂತ ಸರ್ಕಾರ ಹೇಳ್ತಾರೆ.
ಮನೆ ಹೆಣ್ಮಕ್ಳು ಎಲ್ಲ ನಮ್ಮ ಗಂಡು ಮಕ್ಳಂಗೆ ದುಡಿಯೋಕೆ ಆಗೋದಿಲ್ಲ. ಈಗ ಇನ್ನೂ ಸಬಲೀಕರಣ ಆಗಿಲ್ಲ ಮಹಿಳೆಯರು. ಈಗ ತಾನೇ ಆರಂಭ ಈಗ ಮಹಿಳೆಯರ ಸಬಲೀಕರಣ. ಅಂಥ ಸಂದರ್ಭದೊಳಗೆ ಹೆಣ್ಮಕ್ಳು ಫ್ರೀ ಬಿಟ್ಟು ಸಂಸಾರ ಹೆಂಗೆ ನಡ್ಸೋದು ನಾವು? ಎಲ್ಲರೂ ಮನ್ಯಾಗ ಹೆಣ್ಮಕ್ಳು ಬಸ್ ಫ್ರೀ ಐತಿ ಅಂತ ಅಡ್ಡಾಡಿದ್ರು ಸಂಸಾರ ಹದಗೆಡಕತ್ತೈತಿ ಇವ್ರು ಫ್ರೀದಿಂದ.
ಇದು ಇಲ್ಲಿರ್ತಕ್ಕಂಥ ಪ್ರಯಾಣಿಕರ ಮಾತಾಗಿರುವಂಥದ್ದು. ಇನ್ನೂ ಕೂಡ ಇಲ್ಲಿದ್ದಾರೆ. ಅದರೊಳಗೆ ನಿನ್ನೆಯಿಂದ ಏನಪ್ಪ ಅಂದ್ರೆ 15% ಸರ್ಕಾರ ಬಸ್ ದರವನ್ನು ಹೆಚ್ಚಳ ಮಾಡೈತಿ. ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ ಇಲ್ರ, ನಾವು ಬಸ್ ಚಾರ್ಜ ನೀವು ಏರ್ಸಬಾರ್ದು ರೀ. ಸರ್ಕಾರದಲ್ಲಿ ಇದ್ದಂಥ ನಮ್ಮನ್ನು ಗಂಡು ಮಕ್ಕಳಿಗೆ ಏನೂ ಮರ್ಯಾದಿಲ್ಲ, ಹೊಟ್ಟೆ ಮರ್ಯಾದಿಲ್ಲ. ಯಾಕೆ ಹೆಣ್ಮಕ್ಳು ಹೇಳ್ದಂಗೆ ನಾ ಕೇಳೋದು ಬಂದೈತಿ, ನಾವು ಹೇಳ್ದಂಗೆ ಅವ್ರು ಕೇಳಬೇಕಾಗಿತ್ತು. ಈ ನೀವು ಸರ್ಕಾರ ಬಂದ ಮೇಲೆ ಆ ಗಂಡು ಮಕ್ಳು ಹೆಣ್ಮಕ್ಳು ಹೇಳ್ದಂಗೆ ನಾ ಕೇಳ್ಬೇಕಾರೆ ನಾವು ದೋತ್ರ ಉಡುನೋ ಬ್ಯಾಡೋ ಬಿಚ್ಚಿ ಹೋಗೋದು ಹಂಗೆ ಅಡ್ಡಾಡೋನೋ ಹೇಳ್ರಿ ಸರ. ಎಲ್ಲ ಬಂದ್ ಮಾಡಿರಿ. ರೇಟ್ ಏರ್ಸಿರಿ, ಎಲ್ಲ ಏರ್ಸಿರಿ, ಯಾರೂ ಏನೂ ಆಗಿಲ್ಲ. ಹೀಗಾಗಿ ರೈತರಿಗೆ ತೊಂದರೆ ಭಾಳ ಆಗೈತಿ. ಅದಕ್ಕೆ ಇದನ್ನೆಲ್ಲ ನೀವು ಇಳಿಸಿದ್ರೆ ಒಂದು ವಾರದಲ್ಲಿ 5 ದಿನದಲ್ಲಿ ಇಳಿಸ್ಬೇಕು, ಎಲ್ಲ ರೇಟ್ ಇದ್ದಂಗೆ ಮಾಡಬೇಕು. ಇಲ್ಲವಾದರೆ ಕಠಿಣ ಶಿಕ್ಷೆ ಅನುಭವಿಸ್ತೀರಿ. ನಾವು ಹೋರಾಟಕ್ಕೆ ಸತ್ಯವಾಗಿ ನಿಂತೇವು. ನಾವೇನು ಬಡ ರೈತರು ನಿಮಗೆ ಓಟ್ ಹಾಕಿ ಕಳಿಸೆವು, ನಮಗೆ ಒಳ್ಳೇದು ಮಾಡೋಕೆ ನಿಮ್ಮನ್ನು ದೊಡ್ಡ ಸ್ಥಾನ ಪಡೆದೆವು. ಅದಕ್ಕೆ ಇದು ಯಾವುದು ಅನ್ಯಾಯ ಆಗಂಗೆ ನೋಡ್ಕೋತೇವೆ ಅಂದ್ರೆ ನಾವು ಇಲ್ಲಿಗೆ ಮುಗಿಸ್ತೇವೆ, ಇಲ್ಲಿಗೆಲ್ಲ ಮುಗಿಸಲ್ಲ. ಮುಂದೆ ಮೊನ್ನೆ ಕೃಷ್ಣ ಮೇಲ್ದಂಡೆ ಹೋರಾಟ ಆತಲ್ಲ 15 ದಿನ, ಅದು ಇದು ಹಿಂಗೆ ಆಗತ್ತೆ ನೋಡ್ರಿ.
ಸರ್, ಇಲ್ಲೂ ಕೂಡ ತಾವೇನು ಹೇಳ್ತೀರಿ ಸರ್, ಈಗ ಬಸ್ ದರವನ್ನು ಹೆಚ್ಚಳ
ಇದೇ ನಮಗೇನು ಒಪ್ಪಿಗೆ ಇಲ್ರಿ. ಅದು ದರ ಒಪ್ಪಿಗೆ ಇಲ್ರಿ. ಅದು ಏರ್ಸೋದು ಎಲ್ಲ ತೊಂದರೆ ಆಗಲ್ಲ ಸಾರ್ವಜನಿಕೆಲ್ಲ ಸಮಸ್ಯೆಗೆ ದುಡ್ಡು ತಿನ್ನೋರ್ಗೆ ಇದು ಎಲ್ಲ ಸಮಸ್ಯೆ ಆಕಾವ್ರಿ. ಇದನ್ನ ಕಡಿಸ್ಬರ್ತೀವಿ ನಾವು, ಖಂಡನೆ ಮಾಡ್ತೀವಿ
5 ಗ್ಯಾರಂಟಿ ಬಂದ್
ಸರ್. ತಾವೇನು ಹೇಳ್ತೀರಿ?
5 ಗ್ಯಾರಂಟಿ ಬಂದ್ ಮಾಡಂತ.
ಯಾವ್ದ್ರ ಬಗ್ಗೆ ರೀ?
ಸರ್, ಏನು ಬಸ್ ಹೆಚ್ಚಳ ಮಾಡಿದ್ರ ಬಗ್ಗೆ ಏನು ಹೇಳ್ತಾರೆ?
ಈಗ ಅಚಾನಕವಾಗಿ ನಿನ್ನಿಂದ ರಾತ್ರಿಯಿಂದ ಬಸ್ ದರ ಹೆಚ್ಚು ಮಾಡ್ಯಾರು. ನಮ್ಮ ಗಂಡಸರಿಗೆ ಶಾಕ್ ಹೋತಿದೆ. ಈಗಾಗಲೇ ಹೆಂಗಸರಿಗೆ ಫ್ರೀ ಮಾಡ್ಯಾರು. ಇದು ಒಂದಷ್ಟು ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಯಾಕಂದರೆ ಈಗ ಹೆಂಗಸರಿಗೆ ಅವ್ರಿಗೆ ಸೌಲಭ್ಯ ಮಾಡಿ ಕೊಡ್ತಾ ಇದಾರೆ, ಏನು ಕೆಟ್ಟಿಲ್ಲ. ಬಟ್ ಗಂಡಸರು ಕೂಡ ನಾವು ಕೂಡ ಹೋಟೆಲ್ಗೆ ಹಾಕ್ತಾ ಇದ್ದೀವಿ, ನಮಗೂ ಸ್ವಾತಂತ್ರ್ಯ ಇದೆ. ನಮ್ಗಾದ್ರೂ ಏನಾದರೂ ಮಾಡಬೇಕಲ್ಲ, ಅದನ್ನು ಈಕ್ವಲೆಂಟು ಹೋಗ್ಬೇಕು. ಹೆಂಗ್ರ ಮಕ್ಳಿಗೆ ಏನು ಮಾಡ್ತಾರೆ, ಅದು ಸೌಲಭ್ಯ ಸ್ವಲ್ಪ ಅಥವಾ ಅವ್ರಿಗೆ ಅರ್ಧ ನಮ್ಗೆ ಅರ್ಧ ಮಾಡ್ಕೊಂಡು ಹೋದ್ರಂದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಯಾಕೆ ಓಟ್ ನಾವು ಹಾಕಿದ್ದೇವೆ, ಅವರು ಹಾಕಿದ್ದಾರೆ. ಮತ್ತು ಏನೋ ಒಂದು ಸರ್ಕಾರ ಒಳ್ಳೇದು ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಅಡ್ಡಿಲ್ಲ, ಪರವಾಗಿಲ್ಲ ಅಂದ್ರೆ ಅನ್ಸುತ್ತೆ ನಮಗೆ.
ಸರ್, ಈಗ ಬಸ್ ದರವನ್ನು ಏರಿಕೆ ಮಾಡೋದಕ್ಕೆ ಏನು ಹೇಳ್ತಾರೆ?
ಏನು ಕ್ವೆಶನ್ ಕೇಳ್ತೀರಾ?
ಏನು ಈಗ ಬಸ್ ದರವನ್ನು ಹೆಚ್ಚು ಮಾಡಿದ ಸರ್ಕಾರ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ, ಬಸ್ ಫ್ರೀ ಮಾಡ್ತೀವಂದ್ರೆ ಬಸ್ ಫ್ರೀ ಮಾಡಿ this is not necessary. ಇದು ತಪ್ಪು ಮಾಡ್ರಿ. ಮಾಡೋದು ಸಸಿ ಸರಿ ಐತಿ, ಖರೆ ನಡ್ಸೋದು ಭಾಳ ದೂರ ಐತಿ.
ಹ್ಞೂ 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 ಹ್ಞೂ
ಅದು ಬಸ್ ಏನು ಅವ್ರ ಅಪ್ಪನೂ ಅಲ್ಲ, ಮತ್ತು ಪಬ್ಲಿಕ್ ಅವ್ರ ಅಪ್ಪಂದಲ್ಲ.
ಹ್ಞೂ
5 ವರ್ಷ ಶಾಶ್ವತ ಇಲ್ಲ. ಇವು ಮತ್ತೆ ತಿರುಗಿ ಬರ್ಬೋದು, ಇಲ್ಲಿಗೆ ಹೋಯ್ಕೋದು ಹೋಗೋದು, ಮನೆ ಹೋಗ್ಬೋದು. ಅವೇನು ಹೆಂಗ್ಸ್ರಿಗೆ ಅಟ್ಯಾಕ್ ಮಾಡಿದ, ಗಂಡಸ್ರು ಯಾರಿಲ್ಲ. ಆಮೇಲೆ ಗಂಡಸ್ರು ಏನು ಹೆಂಗಸ್ರ ಮಿನಿಸ್ಟರ್ ಹೆಂಗಸ್ರು ಗಂಡಸ್ರು ಎರಡದ್ರ ನಡುವಿನ ಇದಾವು. ಅವಂಗೇನು ತಿಳಿದಿಲ್ಲ. ಗಂಡಸ್ರಿಗೆ ಭೀ ಮಾಡ್ಬೇಕು. ಪೈಲ ಗಂಡಸ ಐದು ಹಿಂದಿನ ಹೆಂಗ್ಸ್ ಈಗ ತಿಳ್ಕೊಬೇಕು. ಏನು ಮಾಡ್ಬೇಕಂದ್ರೆ ಒಮ್ಮೆ ರಾಜಕೀಯ ಕ್ಷೇತ್ರ ನುಳೇಶ್ ಮಗ ಬೋತ್ are equal, public ಎಲ್ಲ ಅವ್ನು ಈಕ್ವಲ್ ಅನ್ಬೇಕು. ನಮ್ಮ ಪಕ್ಷದವ್ರು ಅಷ್ಟೇ, ನಾವು ಬೇರೆ ಪಕ್ಷದವ್ರು ಅಂದರೆ ಹೆಂಗಂತು ಕರ್ನಾಟಕ ನಾವು ಅಪ್ಪಂದ ಐತೇನು ಏನು ಪಬ್ಲಿಕ್ ಅವ್ನ ಅಪ್ಪಂದೇ ಐತಿ? ಯಾವ ಶಾಶ್ವತ ಇಲ್ಲ. ಸ್ಥಿರ ಸರ್ಕಾರ ಶಾಶ್ವತ ಅವನದು ಗ್ಯಾರಂಟಿ ಇಲ್ಲ. ಯಾವ ಥರ ಗ್ಯಾರಂಟಿ ಇಲ್ಲ ಅಥವಾ ಶಾಶ್ವತ ಇಲ್ಲ. ಅದು ಯಾಕೆ ಮಾಡಬೇಕು?
ಬಸ್ ದರ ಏರಿಕೆ ಮಾಡ್ಬಾರ್ದು.
ಮಾಡೋರು ಭಾಳ ಸಸಾರ ಐತಿ ಕರೆ ನಿಸ್ಸರ್ಸೋರು ಯಾಕೆ ಮಾಡ್ಬೇಕಾ? ಮಾಡೋರು ಮಾಡಿದಾರೆ, ಕಾಯಂ ಮಾಡಿದಾರೆ, ಹಾಗೆ ಅಗ್ರಿಮೆಂಟ್ ಮಾಡಿಕೊಟ್ಟಾರ, ಪಬ್ಲಿಕ್ ಏನು ಬರ್ದು ಕೊಟ್ಟಾರ? ಇವು ಪಬ್ಲಿಕ್ ಮ್ಯಾಗ ಬೈದ, ಪಬ್ಲಿಕ್ ಇವ್ನ ಮ್ಯಾಗ ಬರೋನಿಲ್ಲ. ಈಗ ತಿಳ್ಕೊಬೇಕು. ಕುರ್ಚಿ ಸಿಕ್ತಂದ್ರೆ ಈ ಥರ ಇರ್ತಾನ, ಯಾವ ಬೇಸ ಮ್ಯಾಗ ಸಿಕ್ಕೈತಿ?
ಬಸ್ ದರ ಏರಿಕೆ ಮಾಡಿದ ಕನಸು.
ಹಾಂ, ಬಸ್ ಏನು ಮಾಡೋವಾಗಿತ್ತು, ಎಲ್ಲರಿಗೆ ಹಾಪ್ ಅಪ್ ಮಾಡಬೇಕಾಗಿತ್ತು. ಜೆಂಟ್ಸು ಹಾಪ, ಲೇಡೀಸು ಹಾಪ, ಓನ್ಲಿ ಫಾರ್.
ಈಗ ಏರಿಕೆ ಮಾಡ್ಯಾರಲ್ರಿ, ಈಗ ಏರಿಕೆ ಮಾಡ್ಯಾರ ಈಗ.
ಹಾಂ, ಈಗೇನು ಮಾಡ್ಯಾರ? ಓನ್ಲಿ ಲೇಡೀಸ್ ಮಾಡ್ಯಾರ, ಲೇಡೀಸ್ ಫ್ರೀ ಮಾಡ್ಯಾರ.
ಅಲ್ಲ, ಗಂಡ್ಮಕ್ಳಿಗೆ ಈಗ ಓಡಾಡ್ತಾರಲ್ಲ, ಬಸ್ ದರ ಹೆಚ್ಚಳ ಮಾಡ್ಯಾರ ಈಗ ನಿನ್ನೆಯಿಂದ.
ಹಾಂ, ಹೆಚ್ಚು ಹೆಚ್ಚು ಮಾಡಬಾರ್ದು. ಹೆಚ್ಚು ಮಾಡಿದ್ರೆ ತಪ್ಪಿದ್ರೆ ಅರ್ಥ. ಯಾಕಂದ್ರೆ ಸುಳಿ ಬಾಪು ಸನ್ಯಾಸಿ ಅವ್ರು ಫ್ರೀ ಹೋಗ್ಬೇಕು, ನಾವು ಹೆಚ್ಚು ಕೊಡ್ಬೇಕು. ಇದೆಲ್ಲಿ ನ್ಯಾಯ? ನಾವು ಟಿಕೆಟ್ ತೆಗಿಯೋರು ಎದ್ದು ನಿಲ್ಬೇಕಾ, ಮತ್ತು ಬಿನ್ ಟಿಕೆಟ್ ತೆಗಿಯೋರು ಕೊಡ್ಬೇಕಾ? ಇದೆಲ್ಲಿ ನ್ಯಾಯ? ಹಾಂ, ಇದು this is wrong method. ಹಂಗೆ ಮಾಡಬಾರ್ದು.
ಇದಿಷ್ಟು ಬಾಗಲಕೋಟೆಯಲ್ಲಿರ್ತಕ್ಕಂಥ ಪ್ರಯಾಣಿಕರ ಮನದಾಳದ ನೋವಿನ ಮಾತು. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರ್ಗಲ್ ಜೊತೆ ಮಲ್ಲಿಕಾರ್ಜುನ ಹೊಸಮನಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ.
ನಿಮಗೆ ಓಟ್ ಹಾಕಿ ಕಳ್ಸೆವು, ನಮಗೆ ಒಳ್ಳೇದು ಮಾಡಕ್ಕೆ ನಿಮ್ಮನ್ನು ದೊಡ್ಡ ಸ್ಥಾನ ಪಡೆದೆವು. ಅದಕ್ಕೆ ಇದು ಯಾವುದು ಅನ್ಯಾಯ ಆಗಂಗೆ ನೋಡ್ಕೋತೇವೆ ಅಂದ್ರೆ ನಾವು ಇಲ್ಲಿಗೆ ಮುಗಿಸ್ತೇವೆ, ಇಲ್ಲಿಗೆಲ್ಲ ಮುಗಿಸಲ್ಲ. ಮುಂದೆ ಮೊನ್ನೆ ಕೃಷ್ಣ ಮೇಲ್ದಂಡೆ ಹೋರಾಟ ಆತಲ್ಲ 15 ದಿನ, ಅದು ಇದು ಹಿಂಗೆ ಆಗತ್ತೆ ನೋಡಿರಿ.
ಎಲ್ಲಿ ಅವ್ರಿಗೆ ಕೊಡ್ತೀವಿ.
ಸರ್, ಇಲ್ಲೂ ಕೂಡ ತಾವೇನು ಹೇಳ್ತೀರಿ ಸರ್, ಈಗ ಬಸ್ ದರವನ್ನು ಹೆಚ್ಚಳ ಮಾಡಿದ್ದಕ್ಕೆ?
ಇಲ್ಲ ಇಲ್ಲ, ಇದೇ ನಮಗೇನು ಒಪ್ಪಿಗೆ ಇಲ್ಲ ರೀ ಅದು. ದರ್ಯಾ ಒಪ್ಪಿಗೆ ಇಲ್ಲ ರೀ ಅದು.
ಹಾಂ ಹಾಂ
ಏರ್ಸೋದು ಎಲ್ಲ ತೊಂದರೆ ಆಗಲ್ಲ ಸಾರ್ವಜನಿಕೆಲ್ಲ. ಸಮಸ್ಯೆಗೆ ದುಡ್ಡು ತಿನ್ನೋರ್ಗೆ ಇದು ಎಲ್ಲ ಸಮಸ್ಯೆ ಆಕಾವ್ರಿ. ಇದನ್ನು ಕಡಿಸ್ಬರ್ತೀವಿ ನಾವು, ಖಂಡನೆ ಮಾಡ್ತೀವಿ ರೀ.
5 ಗ್ಯಾರಂಟಿ ಬಂದ್ ಮಾಡಂತ
ಸರ್, ತಾವೇನು ಹೇಳ್ತೀರಿ ಈಗ
ಸರ್, 5 ಗ್ಯಾರಂಟಿ ಬಂದ್ ಮಾಡಂತ.
ಯಾವ್ದ್ರ ಬಗ್ಗೆ ರೀ?
ಸರ್? ಏನು ಈ ಬಸ್ ದರವನ್ನು ಹೆಚ್ಚಳ ಮಾಡಿದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಈಗ ಅಚಾನಕವಾಗಿ ನಿನ್ನಿಂದ ರಾತ್ರಿಯಿಂದ ಬಸ್ ದರ ಹೆಚ್ಚು ಮಾಡ್ಯಾರು. ನಮ್ಮ ಗಂಡಸರಿಗೆ ಶಾಕ್ ಹೋತಿದೆ. ಈಗಾಗಲೇ ಹೆಂಗಸರಿಗೆ ಫ್ರೀ ಮಾಡ್ಯಾರು. ಇದು ಒಂದಷ್ಟು ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಯಾಕಂದರೆ ಈಗ ಹೆಂಗಸರಿಗೆ ಅವ್ರಿಗೆ ಸೌಲಭ್ಯ ಮಾಡಿ ಕೊಡ್ತಾ ಇದಾರೆ, ಏನು ಕೆಟ್ಟಿಲ್ಲ. ಬಟ್ ಗಂಡಸರು ಕೂಡ ನಾವು ಕೂಡ ಹೋಟೆಲ್ಗೆ ಹಾಕ್ತಾ ಇದ್ದೀವಿ, ನಮಗೂ ಸ್ವಾತಂತ್ರ್ಯ ಇದೆ. ನಮ್ಗಾದ್ರೂ ಏನಾದರೂ ಮಾಡಬೇಕಲ್ಲ, ಅದನ್ನು ಈಕ್ವಲೆಂಟು ಹೋಗ್ಬೇಕು. ಹೆಂಗ್ರ ಮಕ್ಳಿಗೆ ಏನು ಮಾಡ್ತಾರೆ, ಅದು ಸೌಲಭ್ಯ ಸ್ವಲ್ಪ ಅಥವಾ ಅವ್ರಿಗೆ ಅರ್ಧ ನಮ್ಗೆ ಅರ್ಧ ಮಾಡ್ಕೊಂಡು ಹೋದ್ರಂದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಯಾಕೆ ಓಟ್ ನಾವು ಹಾಕಿದ್ದೇವೆ, ಅವರು ಹಾಕಿದ್ದಾರೆ. ಮತ್ತು ಏನೋ ಒಂದು ಸರ್ಕಾರ ಒಳ್ಳೇದು ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಅಡ್ಡಿಲ್ಲ, ಪರವಾಗಿಲ್ಲ ಅಂದ್ರೆ ಅನ್ಸುತ್ತೆ ನಮಗೆ.
ಸರ್, ಈಗ ಬಸ್ ದರವನ್ನು ಏರಿಕೆ ಮಾಡೋದಕ್ಕೆ ಏನು ಹೇಳ್ತಾರೆ?
ಈ ಏನು ಕ್ವೆಶನ್ ಕೇಳ್ತೀರಾ?
ಏನು ಈಗ ಬಸ್ ದರವನ್ನು ಹೆಚ್ಚು ಮಾಡಿದ ಸರ್ಕಾರ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ, ಬಸ್ ಫ್ರೀ ಮಾಡ್ತೀವಂದ್ರೆ ಬಸ್ ಫ್ರೀ ಮಾಡಿ this is not necessary. ಇದು ತಪ್ಪು ಮಾಡ್ರಿ. ಮಾಡೋದು ಸಸಿ ಸರಿ ಐತೆ, ಖರೆ ನಡ್ಸೋದು ಭಾಳ ದೂರ ಐತಿ.
ಹ್ಞೂ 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 ಹ್ಞೂ
ಅವ್ರು ಬಸ್ ಏನು ಅವ್ರ ಅಪ್ಪನೂ ಅಲ್ಲ, ಮತ್ತು ಪಬ್ಲಿಕ್ ಅವ್ರ ಅಪ್ಪಂದಲ್ಲ.
ಹ್ಞೂ
5 ವರ್ಷ ಶಾಶ್ವತ ಇಲ್ಲ. ಇವು ಮತ್ತೆ ತಿರುಗಿ ಬರ್ಬೋದು, ಇಲ್ಲಿಗೆ ಹೋಯ್ಕೋದು ಹೋಗೋದು ಮನೆ ಹೋಗ್ಬೋದು. ಅವೇನು ಹೆಂಗ್ಸ್ರಿಗೆ ಅಟ್ಯಾಕ್ ಮಾಡಿದ, ಗಂಡಸ್ರು ಯಾರಿಲ್ಲ. ಆಮೇಲೆ ಗಂಡಸ್ರು ಏನು ಹೆಂಗಸ್ರ ಮಿನಿಸ್ಟರ್ ಹೆಂಗಸ್ರ ಗಂಡಸ್ರ ಎರಡತ್ರ ನಡುವಿನ ಇದಾವು. ಅವ್ನಿಗೇನು ತಿಳಿಲ್ಲ. ಗಂಡಸ್ರಿಗೆ ಭೀ ಮಾಡ್ಬೇಕು. ಪೈಲ ಗಂಡಸ ಐದು ಹಿಂದಿನ ಹೆಂಗ್ಸ್ ಈಗ ತಿಳ್ಕೊಬೇಕು. ಏನು ಮಾಡ್ಬೇಕಂದ್ರೆ ಒಮ್ಮೆ ರಾಜಕೀಯ ಕ್ಷೇತ್ರ ನೋಡೇಶ್ ಬಂದ ಮಗ ಬೋತ್ are equal, public ಎಲ್ಲ ಅವ್ರು ಈಕ್ವಲ್ ಅನ್ಬೇಕು. ನಮ್ಮ ಪಕ್ಷದವ್ರು ಅಷ್ಟೇ, ನಾವು ಬೇರೆ ಪಕ್ಷದವ್ರು ಅಂದರೆ ಹೆಂಗಾತು? ಕರ್ನಾಟಕ ನಾವು ಅಪ್ಪಂದ ಐತೇನು? ಏನು ಪಬ್ಲಿಕ್ ಅವ್ನ ಅಪ್ಪಂದೇ ಐತಿ? ಯಾವ ಶಾಶ್ವತ ಇಲ್ಲ. ಸ್ಥಿರ ಸರ್ಕಾರ ಶಾಶ್ವತ, ಅವನದು ಗ್ಯಾರಂಟಿ ಇಲ್ಲ. ಯಾವ ಥರ ಗ್ಯಾರಂಟಿ ಇಲ್ಲ ಅಥವಾ ಶಾಶ್ವತ ಇಲ್ಲ. ಅದು ಯಾಕೆ ಮಾಡಬೇಕು?
ಬಸ್ ದರ ಏರಿಕೆ ಮಾಡ್ಬಾರ್ದು.
ಮಾಡೋರು ಭಾಳ ಸಸಾರ ಐತಿ ಖರೆ ನಿಸ್ಸರ್ಸೋರು ಯಾಕೆ ಮಾಡ್ಬೇಕಾ? ಮಾಡೋರು ಮಾಡಿದಾರೆ, ಕಾಯಂ ಮಾಡಿದಾರೆ, ಹಾಗೆ ಅಗ್ರಿಮೆಂಟ್ ಮಾಡಿಕೊಡ್ಯಾರ, ಪಬ್ಲಿಕ್ ಏನು ಬರ್ದು ಕೊಟ್ಟಾರ? ಇವು ಪಬ್ಲಿಕ್ ಮ್ಯಾಗ ಬೈದ, ಪಬ್ಲಿಕ್ ಇವ್ನ ಮ್ಯಾಗ ಬರೋನಿಲ್ಲ. ಈಗ ತಿಳ್ಕೊಬೇಕು. ಕುರ್ಚಿ ಸಿಕ್ತಂದ್ರೆ ಈ ಥರ ಇರ್ತಾನ, ಯಾವ ಬೇಸು ಮ್ಯಾಗ ಸಿಕ್ಕೈತಿ?
ಈಗ ಬಸ್ ದರ ಏರಿಕೆ ಮಾಡಿದ ಕನಸು.
ಹಾಂ, ಬಸ್ ಏನು ಮಾಡೋವಾಗಿತ್ತು, ಎಲ್ಲರಿಗೆ ಹಾಪ್ ಅಪ್ ಮಾಡಬೇಕಾಗಿತ್ತು. ಜೆಂಟ್ಸು ಹಾಪ, ಲೇಡೀಸು ಹಾಪ, ಓನ್ಲಿ ಫಾರ್.
ಈಗ ಏರಿಕೆ ಮಾಡ್ಯಾರಲ್ರಿ, ಈಗ ಏರಿಕೆ ಮಾಡ್ಯಾರ ಈಗ.
ಹಾಂ, ಈಗೇನು ಮಾಡ್ಯಾರ? ಓನ್ಲಿ ಲೇಡೀಸ್ ಮಾಡ್ಯಾರ, ಲೇಡೀಸ್ ಫ್ರೀ ಮಾಡ್ಯಾರ.
ಅಲ್ಲ, ಗಂಡ್ಮಕ್ಳಿಗೆ ಈಗ ಓಡಾಡ್ತಾರಲ್ಲ, ಬಸ್ ದರ ಹೆಚ್ಚಳ ಮಾಡ್ಯಾರ ಈಗ ನಿನ್ನೆಯಿಂದ.
ಹಾಂ, ಹೆಚ್ಚು ಹೆಚ್ಚು ಮಾಡಬಾರ್ದು. ಹೆಚ್ಚು ಮಾಡಿ ತಪ್ಪಿದ್ರೆ ಅರ್ಥ. ಯಾಕಂದ್ರೆ ಸುಳಿ ಬಾಪು ಸನ್ಯಾಸಿ ಅವ್ರು ಫ್ರೀ ಹೋಗ್ಬೇಕು, ನಾವು ಹೆಚ್ಚು ಕೊಡ್ಬೇಕು. ಇದೆಲ್ಲಿ ನ್ಯಾಯ? ನಾವು ಟಿಕೆಟ್ ತೆಗೆಯೋರು ಎದ್ದು ನಿಲ್ಬೇಕಾ, ಮತ್ತು ಬಿನ್ ಟಿಕೆಟ್ ತೆಗೆಯೋರು ಕೊಡ್ಬೇಕಾ? ಇದೆಲ್ಲಿ ನ್ಯಾಯ? ಹಾಂ, ಇದು is wrong method, ಹಂಗೆ ಮಾಡಬಾರ್ದು.
ಇದಿಷ್ಟು ಬಾಗಲಕೋಟೆಯಲ್ಲಿರ್ತಕ್ಕಂಥ ಪ್ರಯಾಣಿಕರ ಮನದಾಳದ ನೋವಿನ ಮಾತು. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರ್ಗಲ್ ಜೊತೆ ಮಲ್ಲಿಕಾರ್ಜುನ ಹೊಸಮನಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.